ಅರಣ್ಯ ಸಂಪನ್ಮೂಲ ರಕ್ಷಿಸಲು ದಶಕಗಳಿಂದ ಸೇವೆ ಪಡೆದ ಅರಣ್ಯ ಇಲಾಖೆ ಏಕಾಏಕಿ ತನ್ನ 14 ದಿನಗೂಲಿ ಸಿಬ್ಬಂದಿಯನ್ನ ಹೊರಗುತ್ತಿಗೆ ಪಾಲು ಮಾಡಿರುವ ಘಟನೆ ದೊಡ್ಡಬಳ್ಳಾಪುರ ಅರಣ್ಯ ಇಲಾಖೆಯಲ್ಲಿ ನಡೆದಿದೆ. ಹೊರಗುತ್ತಿಗೆ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸಲು ಇಷ್ಟವಿಲ್ಲದ ಸಿಬ್ಬಂದಿ ತಾಲೂಕಿನ ಅರಣ್ಯ ಇಲಾಖೆ ಕೇಂದ್ರ ಕಚೇರಿ ಮುಂಭಾಗ ಮೌನ ಪ್ರತಿಭಟನೆ ನಡೆಸಿದರು. ಅರಣ್ಯ ಇಲಾಖೆ ನೌಕರರ ಸಮಸ್ಯೆ ಅರಿತ ಕರವೇ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮತ್ತು ತಾಲೂಕು ಘಟಕದ ಪದಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಸಂವಾದ ನಡೆಸಿದರು. ಅರಣ್ಯ ಇಲಾಖೆ ನೌಕರ ಸದಾನಂದಮೂರ್ತಿ ಮಾತನಾಡಿ, ನಮ್ಮನ್ನ ಇಲಾಖೆಯವರು ನೌಕರರಂತೆ ಕಾಣುತ್ತಿಲ್ಲ, ಪಶುಗಳು ಎಂದು ಭಾವಿಸಿದಂತೆ ಕಾಣುತ್ತದೆ. ಹಾಗಾಗಿಯೇ ನಮಗೆ ತಿಳಿಸದೆ ಒಮ್ಮೆಲೆ ಹೊರಗುತ್ತಿಗೆ ಅಡಿಯಲ್ಲಿ ಕರ್ತವ್ಯ ಮಾಡಲು ಹೇಳಿದ್ದಾರೆ. 1998ರಲ್ಲಿ ನೌಕರರನ್ನ ಕಾಯಂಗೊಳಿಸಿದ ವೇಳೆ ನಮ್ಮ ಬಳಿ ಅಗತ್ಯ ದಾಖಲೆ ಇರಲಿಲ್ಲ. ಆದರೆ 2013ರಲ್ಲಿ ಕಾಯಂಗೊಳಿಸುವ ಸಂದರ್ಭದಲ್ಲಿ ನಮ್ಮ ಬಳಿ ಅನುಭವ ಹಾಗೂ ಸೂಕ್ತ ದಾಖಲಾತಿ ಇದ್ದರೂ ನಮ್ಮನ್ನ ಕಾಯಂಗೊಳಿಸಲಿಲ್ಲ. ಈಗ ಏಕಾಏಕಿ ನಮ್ಮನ್ನ ಕೆಲಸದಿಂದ ತೆಗೆದಿದ್ದಾರೆ ಎಂದು ಅಳಲು ತೋಡಿಕೊಂಡ್ರು.
5ರಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಾವು ಕೆಲಸಕ್ಕೆ ಸೇರಿದ ಮೇಲೆ 98ರಲ್ಲಿ ಒಂದು ಸರಿ ಕಾಯಮಾಯಿತು, ಕಾಯಮಾತಿ ಎಲ್ರಿಗೂ ದಿನಗೂಲಿ ನೌಕರಿಗೆಲ್ಲ ಕಾಯಮಾಯಿತು. ಆವಾಗ ನಮಗಿನ್ನೂ ಏಜ್ ಇರಲಿಲ್ಲ, ಮತ್ತು ನಮಗೆ ದಾಖಲಾತಿಗಳು ಕಡಿಮೆ ಇತ್ತು. ಆವಾಗ ಆಗಿಲ್ಲ ಹೋಯ್ಕೆ. 2012ರಲ್ಲಿ ಒಂದು ಸರಿ ಆದೇಶ ಬಂತು, ಕ್ಷೇಮಾಭಿವೃದ್ಧಿ ಅಧಿನಿಯಮದಡಿ ಇವ್ರನ್ನ ಪರ್ಮನೆಂಟ್ ಮಾಡಿ. ಅಂದರೆ ಸರ್ಕಾರಿ ಪರ್ಮನೆಂಟ್ ಅಲ್ಲ, ಸರ್ಕಾರಿ ನೌಕರನ ಥರ, ಸರ್ಕಾರಿ ನೌಕರ ಅಲ್ಲ, ಸರ್ಕಾರಕ್ಕೆ ಏನೇನು ಸವಲತ್ತು ಸರ್ಕಾರಿ ನೌಕರನ್ನ ಕೊಡುತ್ತಾರೆ ಅದನ್ನು ಕೊಡಿ ಅಂತೇಳಿ ಒಂದು ಆದೇಶ ಮಾಡಿದ್ರು. ಅದರಲ್ಲಿ ಸೇರಿಸಿ ಅಂತ ಹೇಳಿದ್ರು. ಅದರಲ್ಲಿ ಏನು ಮಾಡಿದ್ರು ಇವರು, ನಾವು 10 ವರ್ಷ 20 ವರ್ಷ ಕೆಲಸ ಮಾಡೋದು ನಿಜ ಅಂತೆ, ಅದು ದಾಖಲಾತಿ ಇಲ್ಲಂತೆ.
ಸದಾ ಮುಂಚೂಣಿಯಲ್ಲಿದ್ದು ಅರಣ್ಯ ಇಲಾಖೆಗಾಗಿ ಜೀವನ ಸವೆಸಿದ್ದೇವೆ. ಆದರೆ ಈಗ ನಮ್ಮ ಬದುಕು ಬೀದಿಗೆ ಬಂದಿದೆ. ಯಾವ ಅಧಿಕಾರಿ ಬಳಿ ಕೇಳಿದ್ರೂ ಯಾರೂ ಸ್ಪಂದಿಸುತ್ತಿಲ್ಲ. ನಮಗೆ ಈ ಕೆಲಸ ಬಿಟ್ಟು ಬೇರೆ ಗೊತ್ತಿಲ್ಲ. ಈ ಆದೇಶವನ್ನ ಒಪ್ಪಲ್ಲ. ನಮಗೆ ಕಾಯಂಗೊಳಿಸದಿದ್ದರೂ ನಮೂನೆ FC 63 ಪ್ರಕಾರ ಸಂಬಳ ನೀಡಲಿ, ಇಲ್ಲವೇ ನಮ್ಮ ಈ ಹೋರಾಟ ನಿರಂತರವಾಗಿ ನಡೆಯಲಿದೆ ಎಂದರು. ಕರವೇ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಪುರುಷೋತ್ತಮ್ ಗೌಡ ಮಾತನಾಡಿ, ಇಂದು ದೊಡ್ಡಬಳ್ಳಾಪುರ ಅರಣ್ಯ ಇಲಾಖೆಯಲ್ಲಿ ಸತತ 30 ವರ್ಷಗಳಿಂದ ಸೇವೆ ಸಲ್ಲಿಸಿ ಇನ್ನೇನು ನಿವೃತ್ತಿ ಪಡೆಯುವ ಹಂತ ತಲುಪಿರುವ ಹಾಗೂ ಈ ಕೆಲಸದ ಮೂಲಕ ಜೀವನ ಕಟ್ಟಿಕೊಳ್ಳಲು ಮುಂದಾಗಿ ನಿರಂತರ ಸೇವೆ ಸಲ್ಲಿಸುತ್ತಿರುವ ಸುಮಾರು 14 ನೌಕರರನ್ನ ಸರ್ಕಾರಿ ಕಾಯಂಗೊಳಿಸದೆ ಹೊರಗುತ್ತಿಗೆಯಲ್ಲಿ ಕರ್ತವ್ಯ ನಿರ್ವಹಿಸುವಂತೆ ತಿಳಿಸಿರುವುದು ವಿಪರ್ಯಾಸ. 30 ವರ್ಷ ಸೇವೆ ಪಡೆದಿರುವ ಅರಣ್ಯ ಇಲಾಖೆಯೇ ನೌಕರರನ್ನ ಕೈಬಿಟ್ಟ ಮೇಲೆ ಹೊರಗುತ್ತಿಗೆ ನೌಕರರ ಕ್ಷೇಮ ಕಾಪಾಡುವುದೇ? ಅರಣ್ಯ ಇಲಾಖೆ ನೌಕರರ ಜೊತೆ ಕರವೇ ಸದಾ ಬೆಂಬಲವಾಗಿ ನಿಲ್ಲುತ್ತದೆ ಎಂದರು.
ಕರ್ನಾಟಕ ರಕ್ಷಣಾ ವೇದಿಕೆ ಸಮರಸಿಂಹ ಅಣ್ಣ ಟಿ.ಎ. ನಾರಾಯಣಗೌಡರ ಆದೇಶದಂತೆ ನಾಡಿನ ಉದ್ದಗಲಕ್ಕೂ ನೆಲ ಜಲ ಭಾಷೆ ವಿಚಾರವಾಗಿ ಧ್ವನಿ ಎತ್ತಿದ್ದೀವಿ. ಹಾಗೇನೇ ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣನ ಆದೇಶದಂತೆ ನಾಡಿನ ಜಲವಂತ ಸಮಸ್ಯೆಗಳಾದಂಥ ರೈತ ಸಮಸ್ಯೆ ಇರ್ಬೋದು, ವಿದ್ಯಾರ್ಥಿ ಸಮಸ್ಯೆ ಇರ್ಬೋದು, ಕಾರ್ಮಿಕ ಸಮಸ್ಯೆ ಇರ್ಬೋದು, ಯಾವತ್ತೇ ಸಮಸ್ಯೆಗಳಿದ್ದಾಗ ನಮಗೆ ದೂರನ್ನು ಕೊಟ್ಟಾಗ ನಾವು ಅಣ್ಣನ ಆದೇಶದಂತೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರತಿಯೊಂದು ಭಾಗದಲ್ಲೂ ಭಾಗವಹಿಸಿ ಅವರಿಗೆ ನ್ಯಾಯ ಕೊಡುವಂಥ ನಿಟ್ಟಿನಲ್ಲಿ ನಾವು ಅವತ್ತಿಂದ ಕೆಲಸ ಮಾಡ್ಕೊಂಬರ್ತಾಯಿದ್ವಿ.
Mahesh, CTV news, Doddaballapura.